ಅಂತರ್ಪಟ ಭಾಗ 13. ಪ್ರಜ್ಞಾ, ನಿನ್ನನ್ನೇ ಕೇಳ್ತಾ ಇರೋದು. ಹೇಳು. ವಿಬೋಧ್ ಸರ್ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು. ಅವರು ಯಾವತ್ತೂ ಕೆಲಸದ ವಿಷಯವನ್ನು ಕಡೆಗಣಿಸುವುದಿಲ್ಲ. ಆದರೆ ಇವತ್ತು 3 ಅಪಾಯಿಂಟ್ಮೆಂಟ್ಸ್ ಕ್ಯಾನ್ಸಲ್ ಮಾಡಿದ್ದಾಗಲೇ ನನಗೆ ಏನೋ ಅನುಮಾನ ಬಂತು. ಆ SK company manager ಕಾಲ್ ಮಾಡಿ ನನಗೆ ಹೇಳಿದಾಗಲೇ ವಿಷಯ ಗೊತ್ತಾಗಿದ್ದು, ಅವರೇ ಬೇಕೆಂದೇ ಅಪಾಯಿಂಟ್ಮೆಂಟ್ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ. ಅವರು ತುಂಬ ಡಿಸ್ಟರ್ಬ್ ಆಗಿದ್ದಾರೆ ಅಂತ ತಿಳಿಯಿತು. ನೀನು ಅವರ ಜೊತೆ ರೆಸ್ಟೋರೆಂಟಿಗೆ ಹೋಗಿರುವುದನ್ನು ಸಿರಿ ಹೇಳಿದಳು. ಯಾವ ರೆಸ್ಟೋರೆಂಟ್ ಅಂತ ತಿಳಿದುಕೊಂಡು ನೀವಿದ್ದಲ್ಲಿಗೆ ಬಂದೆ. ಅನುಮಾನ ಬಂದು ನಿಮ್ಮ ಕಾರನ್ನೇ ಫಾಲೋ ಮಾಡಿದೆ. ಹೇಳು ಪ್ರಜ್ಞಾ, ಅವರು ಮಳೆಯಲ್ಲಿ ನಿನ್ನನ್ನು ನಡು ರಸ್ತೆಯಲ್ಲಿ ಇಳಿಸಿ ಹೋಗುವಂಥದ್ದು ನೀನೇನು ಮಾಡಿದೆ? ಯತೀಶ್ ಸರ್ ಕೇಳಿದಾಗ ನನಗೆ ಅವನ ಮೇಲೆ ಸಿಟ್ಟು ಮತ್ತೂ ಹೆಚ್ಚಾಯಿತು. ಬೇಕೆಂದೇ ಅಪಾಯಿಂಟ್ಮೆಂಟ್ ಕ್ಯಾನ್ಸಲ್ ಮಾಡಿಸಿದ್ದಾನೆ ಕಿರಾತಕ. ನನಗೆ ಹಿಂಸೆ ಕೊಡುವುದಕ್ಕೆ ಇಷ್ಟು ಕೀಳುಮಟ್ಟಕ್ಕೆ ಇಳಿಯುತ್ತಾನೆಂದು ಗೊತ್ತಿರಲಿಲ್ಲ. ಈಗ ಯತೀಶ್ ಸರ್ ನನ್ನ ಉತ್ತರ ಪಡೆಯುವ ಜಿದ್ದಿಗೆ ಬಿದ್ದಿದ್ದಾರೆ. ಏನು ಹೇಳುವುದು ಇವರಿಗೆ? ಇವರು ಒಳ್ಳೆಯವರೇ ಇರಬಹುದು, ಆದರೆ ಅವನ ಹಿತೈಷಿ. ನಾನು ಅವನ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಬಂದಿದ್ದೇನೆ ಎಂದರೆ ಸುಮ್ಮನೆ ಇರುವರೇ? ಅವನಿಗೆ ನನ್ನ ಉದ್ದೇಶ ತಿಳಿದರೆ ನನ್ನ ಯೋಜನೆಗಳೆಲ್ಲ ತಲೆಕೆಳಗಾಗುತ್ತದೆ. ಹೇಳು ಪ್ರಜ್ಞಾ, ನಾನು ಸರಿಯಾದ ಸಮಯಕ್ಕೆ ಬಂದದ್ದಕ್ಕೇನೋ ಸರಿಹೋಯಿತು. ಇಲ್ಲ ಅಂದಿದ್ರೆ ನಿನ್ನ ಸ್ಥಿತಿ ಏನಾಗುತ್ತಿತ್ತು ಗೊತ್ತಾ? ಮತ್ತೆ ಕೇಳಿದರು. ಇನ್ನೂ ಮೌನವಾಗಿದ್ದು ಪ್ರಯೋಜನವಿಲ್ಲ ಎನಿಸಿತು. ಅವರ ಪ್ರಶ್ನೆಗೆ ಸಮಂಜಸ ಉತ್ತರವನ್ನಷ್ಟೇ ಕೊಡಬೇಕೆಂದು ನಿರ್ಧರಿಸಿದೆ. ಸರ್, ಅವತ್ತು ಇಂಟರ್ವ್ಯೂಗೆ ಬಂದಿದ್ದಾಗ ಅವರನ್ನು ಕೆಲಸ ಕೇಳಲು ಹೋಟೆಲ್ಗೆ ಹೋದಾಗ ಒಂದು ಸಣ್ಣ ವಾಗ್ವಾದ ನಡೆಯಿತು. ಅವರು ಹುಡುಗಿಯರ ಬಗ್ಗೆ ಕೀಳಾಗಿ ಮಾತನಾಡಿದ್ದು ನನಗೆ ಹಿಡಿಸಲಿಲ್ಲ. ಅವರು ಕೋಪ ಮಾಡ್ಕೊಂಡು ಒಂದು ಅಗ್ರಿಮೆಂಟ್ ಮಾಡಿದ್ರು. ಅದರ ಪ್ರಕಾರ ನಾನು ಪ್ರೆಸೆಂಟೇಷನ್ ಕೊಡಬೇಕು. ಆಗಲಿಲ್ಲ ಅಂದರೆ 6 ತಿಂಗಳು ಸಂಬಳ ಇಲ್ಲದೆ ಅವರ ಜೊತೆ ಕೆಲಸ ಮಾಡಬೇಕು. ಆದರೆ ನನ್ನಿಂದ ಪ್ರೆಸೆಂಟೇಷನ್ ಕೊಡೋಕೆ ಆಗಲಿಲ್ಲ ಸರ್ ಎಂದೆ. ಅಂದರೆ ಈಗ ನೀನು ಸ್ಯಾಲ್ರಿ ಇಲ್ಲದೆ ಕೆಲಸ ಮಾಡ್ತಿದ್ದೀಯಾ ಎಂದವರ ಮುಖದಲ್ಲಿ ನನ್ನ ಬಗ್ಗೆ ಚಿಂತೆ ಇದ್ದಂತೆ ಕಂಡಿತು. ಹೌದು ಸರ್. ಆದರೆ ಅವರಿಗೆ ಕೋಪವಂತೂ ಕಡಿಮೆಯಾಗಲಿಲ್ಲ. ಅವತ್ತು ಅವರೇ ನನ್ನ ಕೈ ಮೇಲೆ ಕಾಫಿ ಚೆಲ್ಲಿದ್ದು. ನಾನೂ ಅದೇ ಕೋಪದಲ್ಲಿ ಪೆನ್ಗೆ ಕರೆಂಟ್ ಫಿಕ್ಸ್ ಮಾಡಿ ಅವರಿಗೆ ಶಾಕ್ ಹೊಡೆಸಿಬಿಟ್ಟೆ. ಅದಕ್ಕೆ ಅವರು ಸಿಟ್ಟಲ್ಲಿ ಇಷ್ಟೆಲ್ಲ ಮಾಡಿದ್ದು. ನಾನು ಇಳಿದನಿಯಲ್ಲಿ ಅವರಿಗೆ ಎಲ್ಲವನ್ನೂ ವಿವರಿಸಬೇಕಾದರೆ ಅವರು ಅಚ್ಚರಿ ತುಂಬಿದ ಕಣ್ಣುಗಳಿಂದ ನನ್ನನ್ನೇ ನೋಡುತ್ತಾ ಕುಳಿತಿದ್ದರು. ಯಾಕೆ ಸರ್ ಅವರಿಗೆ ಹುಡುಗಿಯರ ಮೇಲೆ ಅಷ್ಟು ದ್ವೇಷ? ಅವರನ್ನು ಹೆತ್ತವಳು ಒಂದು ಹೆಣ್ಣೇ ತಾನೇ? ಹೀಗೆ ಮನುಷ್ಯತ್ವ ಇಲ್ಲದವರ ಹಾಗೆ ವರ್ತಿಸುತ್ತಾರಲ್ಲ. ಇಂತಹ ಕೋಪಿಷ್ಠನ ನನ್ನ ಲೈಫಲ್ಲಿಯೇ ಯಾರನ್ನೂ ನೋಡಿಲ್ಲ. ಅವನ ಮೇಲೆ ಸಿಟ್ಟುಕ್ಕಿ ಬಂದರೂ ಬಲವಂತವಾಗಿ ತಡೆ ಹಿಡಿದು ಹೇಳಿದೆ. ಅವರು ನಿಡಿದಾದ ಉಸಿರೊಂದನ್ನು ಹೊರದಬ್ಬಿ ಎದ್ದು ನಿಂತರು. ಅವರ ಕಣ್ಣುಗಳಲ್ಲಿ ಎಂಥದೋ ನೋವಿನ ಎಳೆ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ನನ್ನ ಮಾತು ಕೇಳಿ ಅವರಿಗೆ ಅವನ ಮೇಲೆ ಸಿಟ್ಟು ಬರುತ್ತದೆ ಎಂದು ಊಹಿಸಿದ್ದೆ. ಆದರೆ ನನ್ನ ಆಲೋಚನೆ ತಪ್ಪಾಗಿತ್ತು. ಅವರ ಬದಲಾದ ಮುಖಭಾವದ ಹಿಂದಿದ್ದ ಕಾರಣವನ್ನು ನನಗೆ ಸೆರೆ ಹಿಡಿಯಲಾಗಲಿಲ್ಲ.
ಅವರ ವರ್ತನೆಯಿಂದ ನಿನಗೆ ಬೇಜಾರಾಗಿದೆ ಅಂತ ನಂಗೊತ್ತು ಪ್ರಜ್ಞಾ. ಆದರೆ ನೀನು ಅಂದುಕೊಂಡಷ್ಟು ಕೆಟ್ಟ ಮನುಷ್ಯ ಅಲ್ಲ ಅವರು. ಅವರ ಜೀವನದಲ್ಲಿ ನಡೆದ ಕೆಲವು ಕಹಿ ಘಟನೆಗಳು ಅವರನ್ನ ಹೀಗೆ ಮಾಡಿದೆ ಎಂದರು. ನನಗೆ ಆಶ್ಚರ್ಯವಾಯಿತು. ಎಲ್ಲರೂ ಅವನ ಬಗ್ಗೆ ಇದನ್ನೇ ಹೇಳುತ್ತಾರೆ. ಆದರೆ ಅವನ ನಡವಳಿಕೆಗೂ ಇವರ ಮಾತಿಗೂ ಒಂದಕ್ಕೊಂದು ಸಂಬಂಧವೇ ಇಲ್ಲ. ಅವನ ಒರಟು ಸ್ವಭಾವವನ್ನು ನೋಡಿದ ಎಂಥವರಾದರೂ ಹೇಳುತ್ತಾರೆ ಅವನೆಂಥ ದುಷ್ಟ ಎಂದು. ಏನು ಹೇಳ್ತಿದ್ದೀರಾ ಸರ್? ಅಂಥದ್ದೇನಾಗಿದೆ ಅವರ ಜೀವನದಲ್ಲಿ? ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಹುಡುಗಿಯಿಂದ ಮೋಸ ಹೋಗ್ಬಿಟ್ರು. ಪ್ರೀತಿಯಲ್ಲಿ ಮೋಸ ಹೋಗೋದು ಸಹಜವಾಗಿರಬಹುದು. ಆದರೆ ಅವರು ಪ್ರೀತಿಯನ್ನ ಮಾತ್ರ ಕಳ್ಕೊಳ್ಳಿಲ್ಲ, ಸ್ನೇಹನೂ ಕಳ್ಕೊಂಡ್ರು. ಅದೂ ಆ ಮೋಸದ ಪ್ರೀತಿಗಾಗಿ. ಅವರ ಆ ಒಗಟು ನುಡಿಗಳೇ ನನಗೆ ಅರ್ಥವಾಗಲಿಲ್ಲ. ಅವನು ಪ್ರೀತಿಸಿದ್ದನೇ? ಪ್ರೀತಿಯ ಅರ್ಥವಾದರೂ ಗೊತ್ತಾ ಆ RID ಡೈನೋಸರ್ಗೆ? ನನಗೇನೂ ಅರ್ಥವಾಗ್ತಿಲ್ಲ ಸರ್. ಪ್ರೀತಿಗಾಗಿ ಸ್ನೇಹ ಕಳ್ಕೊಂಡ್ರು ಅಂದ್ರೆ ಏನರ್ಥ? ಕೇಳಿದೆ. ಹೌದು ಪ್ರಜ್ಞಾ, ವಿಭೋದ್ ಸರ್ ಒಂದು ಹುಡುಗಿಯನ್ನ 5 ವರ್ಷದಿಂದ ಪ್ರೀತಿಸುತ್ತಿದ್ದರು. ಅವಳ ಹೆಸರು ಗ್ರೀಷ್ಮ. ಆದರೆ ಅವಳು ಅವರ ಪ್ರೀತಿಗೆ ಅರ್ಹಳಾಗಿರಲಿಲ್ಲ. ಅವಳಿಗೆ ಬೇರೆ ಹುಡುಗನ ಜೊತೆ ಸಂಬಂಧ ಇತ್ತು. ಆಸ್ತಿಗೋಸ್ಕರ ಅವರನ್ನು ಪ್ರೀತಿಸುವ ನಾಟಕವಾಡಿದ್ದಳು. ಮದುವೆಗೆ 2 ದಿನ ಬಾಕಿ ಇರುವಾಗ ತಾನು ಪ್ರೀತಿಸಿದ್ದ ಹುಡುಗಿ ಮತ್ತೊಬ್ಬ ಗಂಡಸಿನ ಜೊತೆ ಬೆತ್ತಲಾಗಿ ಸಿಕ್ಕಿಬಿದ್ದಾಗ ಅವರಿಗೆ ಹೇಗಾಗಿರಬೇಡ? ಇಷ್ಟೇಯಾಗಿದ್ದರೆ ಹೇಗೋ ಸುಧಾರಿಸಿಕೊಳ್ಳುತ್ತಿದ್ದರೇನೋ. ಆದರೆ ಇದರಿಂದಾಗಿ ತಮ್ಮ ಪ್ರಾಣ ಸ್ನೇಹಿತನನ್ನೇ ಕಳೆದುಕೊಂಡರು. ಅದು ಅವರನ್ನು ದುಃಖದ ಮಡುವಿನಲ್ಲಿ ದೂಡಿಬಿಟ್ಟಿತ್ತು. ಅಂದ್ರೆ? ಒಂದು ದೀರ್ಘ ಉಸಿರೆಳೆದುಕೊಂಡವರು, ಅವರ ಒಬ್ಬ ಪ್ರಾಣ ಸ್ನೇಹಿತನಿದ್ದ, ಅಚ್ಯುತ್. ಅವನು ವಿಭೋದ್ ಸರ್ಗೆ ಬರೀ ಫ್ರೆಂಡ್ ಆಗಿರಲಿಲ್ಲ, ಪ್ರಪಂಚವೇ ಆಗಿದ್ದ. ಚಿಕ್ಕ ವಯಸ್ಸಿನಿಂದಲೂ ಒಟ್ಟಿಗೆ ಬೆಳೆದವರು. ಅವನಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ಅವನಿಗೆ ಸರ್ವಸ್ವವೂ ವಿಭೋದ್ ಸರ್ ಆಗಿದ್ರು. ಅವನಿಗೆ ಈ ಹುಡುಗಿ ಬಗ್ಗೆ ಎಲ್ಲ ಗೊತ್ತಾಗಿ ವಿಭೋದ್ ಸರ್ ಬಳಿ ಬಂದು ಹೇಳಿದಾಗ ಅವರು ನಂಬಲೇ ಇಲ್ಲ. ಅದೇನು ಮೋಡಿ ಮಾಡಿದ್ದಳೋ ಅವಳು. ಅವಳನ್ನು ಕಣ್ಮುಚ್ಚಿ ನಂಬಿಬಿಟ್ಟಿದ್ದರು. ಅವಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಕ್ಕೆ ಅವನಿಗೆ ಕೋಪದಲ್ಲಿ ಬಾಯಿಗೆ ಬಂದ ಹಾಗೆ ಬೈದು ಬಿಟ್ಟರು. ಅದೊಂದು ತಪ್ಪನ್ನು ಅವರು ಮಾಡಬಾರದಿತ್ತು. ಮನನೊಂದ ಅಚ್ಯುತ್ ಮನೆಯನ್ನೇ ಬಿಟ್ಟು ಹೊರಟು ಹೋದ. ಅವನು ಹೇಳಿದ್ದೆಲ್ಲ ಸತ್ಯ ಎಂದು ತಿಳಿದಾಗ ಜೀವಂತ ಶವದಂತಾಗಿದ್ದರು. ಮನಸ್ಸಲ್ಲೇ ನೋವುಣ್ಣುತ್ತಾ ಕುಗ್ಗಿ ಹೋದರು. ಮೋಸ ಹೋದ ನೋವಿಗಿಂತ ಪಶ್ಚಾತ್ತಾಪದ ನೋವಿದೆಯಲ್ಲ, ಅದು ಎಂತಹವರನ್ನೂ ಜೀವಂತವಾಗಿಯೇ ದಹಿಸಿಬಿಡುತ್ತದೆ. ಅಚ್ಯುತ್ ಎಲ್ಲಿ ಹೋದನೋ ತಿಳಿಯಲಿಲ್ಲ. ಅವರು ಅವನನ್ನು ಹುಡುಕದ ಜಾಗವಿಲ್ಲ. ಎಲ್ಲೂ ಸಿಗಲಿಲ್ಲ. ಹತಾಶೆಗೊಳಗಾಗಿ ಕುಸಿದು ಬಿಟ್ಟಿದ್ದರು. ಈಗಲೂ ನೋವನ್ನೆಲ್ಲ ಮನಸ್ಸಲ್ಲೇ ಇಟ್ಟುಕೊಂಡು ಕೊರಗ್ತಿದ್ದಾರೆ. ಆ ಹುಡುಗಿಯ ಮೇಲಿರುವ ಕೋಪ ಅವರನ್ನು ಈ ರೀತಿಯಾಗಿ ಮಾಡಿದೆ. ಅವರ ಸಿಟ್ಟು ಶಮನವಾಗಿ ಅವರು ಸಮಾಧಾನವಾಗಬೇಕೆಂದರೆ ಅಚ್ಯುತ್ ವಾಪಸ್ ಬರಬೇಕು. ಅಥವಾ ಅವರ ಬದುಕನ್ನು ಬೆಳಗಿಸುವ ಯಾರಾದರೂ ಅವರ ಜೀವನದಲ್ಲಿ ಬರಬೇಕು. ಹುಡುಗಿಯರೆಂದರೆ ಸಿಡಿದು ಬೀಳುತ್ತಾರೆ. ಇನ್ನೆಲ್ಲಿಂದ ಬರಬೇಕು ಅವರ ಬೇಯುತ್ತಿರುವ ಹೃದಯವನ್ನು ತಂಪೆರೆಯುವವಳು? ಜೀವನವೆಲ್ಲ ಅವರು ಒಬ್ಬಂಟಿಯಾಗಿಯೇ ಕಳೆದು ಬಿಡುತ್ತಾರೇನೋ ಎಂಬ ಭಯ ಎಂದರು.
ಕೆಲ ನಿಮಿಷಗಳು ಗಾಢ ಮೌನ ಆವರಿಸಿತು. ಅವರ ಮಾತಿಗೆ ನನ್ನ ಪ್ರತಿಕ್ರಿಯೆ ಶೂನ್ಯವಾಗಿತ್ತು. ನನ್ನ ಮನ ಪೂರ್ತಿಯಾಗಿ ಗೊಂದಲಕ್ಕೊಳಗಾದಂತೆ ನಿಶ್ಚಲವಾಗಿ ನಿಂತುಬಿಟ್ಟೆ. ಅವರು ಕೋಪಿಷ್ಠ ನಿಜ. ಆದರೆ ಆ ಕೋಪಕ್ಕೆ ಆಯಸ್ಸು ಕಡಿಮೆ. ತಣ್ಣಗಾದ ಮೇಲೆ ಮತ್ತೆ ಚಡಪಡಿಸುತ್ತಾರೆ. ಅವರನ್ನು ನಾನು ಅರಿತಿರುವೆ. ನಿನ್ನನ್ನು ಹುಡುಕಿ ಮತ್ತದೇ ಜಾಗಕ್ಕೆ ಹೋಗಿರುತ್ತಾರೆ ದೃಢವಾಗಿ ಹೇಳಿದರು ಯತೀಶ್ ಸರ್. ನನಗೇಕೋ ಹಾಗನಿಸಲಿಲ್ಲ. ನಾನಷ್ಟು ಬೇಡಿಕೊಂಡರೂ ಕಿಂಚಿತ್ತೂ ಕರುಣೆ ತೋರದೆ ಕಾರಿನಿಂದ ಹೊರ ದಬ್ಬಿದವನು ಮತ್ತೆ ನನ್ನನ್ನರಸಿ ಬರುವನೇ? ಭ್ರಮೆಯಷ್ಟೆ. ಹೆತ್ತ ತಾಯಿಯನ್ನೇ ದ್ವೇಷಿಸುತ್ತಾರವರು. ಸಿರಿ ಹೇಳಿದ್ದ ಮಾತು ನೆನಪಾಗಿತ್ತು. ಯಾಕಿರಬಹುದೆಂಬ ಕುತೂಹಲವುಂಟಾಯಿತು. ಸರ್, ಅವರ ಅಮ್ಮ. ನನ್ನ ಮಾತು ಮುಗಿಯುವ ಮುನ್ನವೇ ಸಂಧ್ಯಾ ಮೇಡಂ ಒಳಬಂದಿದ್ದರು. ಪ್ರಜ್ಞಾ, ಊಟ ರೆಡಿಯಿದೆ ಬಾ. ರೀ, ನೀವು ಕೈಕಾಲು ಮುಖ ತೊಳೆದು ಬನ್ನಿ ಎಂದರು. ನಾನು ತಿಳಿಯಬೇಕೆಂದುಕೊಂಡ ಸತ್ಯ ವಿಧಿಯೊಡಲಲ್ಲಿಯೇ ಉಳಿಯಿತು. ಊಟ ಮಾಡಲು ತಟ್ಟೆಗೆ ಕೈ ಹಾಕಿದಾಗ ಮತ್ತೇನೋ ನನ್ನರಿವಿಗೆ ಬಂದಿತು. ಅರೇ, ನನ್ನ ವಾಚ್ ಎಲ್ಲಿ? ಎದೆಯಲ್ಲಿ ಚುಳ್ಳೆಂದ ಅನುಭವ. ಅಪ್ಪ ಕೊಡಿಸಿದ್ದ ವಾಚ್. ಅವರ ನೆನಪಿಗಾಗಿ ಇಟ್ಟುಕೊಂಡಿದ್ದೆ. ಎಲ್ಲಿ ಕಳೆದು ಹೋಯಿತೋ? ನಾನು ತಟಸ್ಥಳಾಗಿದ್ದನ್ನು ಗಮನಿಸಿದ ಯತೀಶ್, ಏನಾಯಿತು ಪ್ರಜ್ಞಾ, ಊಟ ಮಾಡು ಎಂದರು. ಸರ್, ನನ್ನ ವಾಚ್ ಎಲ್ಲಿಯೋ ಕಳೆದು ಹೋಗಿದೆ. ನನಗದು ತುಂಬ ಅಮೂಲ್ಯವಾದುದು. ಅಪ್ಪ ಕೊಡಿಸಿದ್ದು ಎಂದವಳ ದನಿ ಆರ್ದ್ರವಾಗಿತ್ತು. ಅಯ್ಯೋ ಹೌದಾ? ಎಲ್ಲಿ ಕಳೆದುಕೊಂಡೆ ಎಂದು ನೆನಪು ಮಾಡಿಕೊ ಸಂಧ್ಯಾ ಮೇಡಂ ಹೇಳಿದರು. ಹೌದು, ಅದೇ ಕಾಡಿನ ರಸ್ತೆಯಲ್ಲಿ ಬಿದ್ದು ಹೋಗಿರಬಹುದು. ಅವನು ಕಾರಿನಿಂದ ಇಳಿಸಿದಾಗ ವಾಚ್ ನನ್ನ ಕೈಯಲ್ಲೇ ಇತ್ತು. ನನ್ನ ಚಡಪಡಿಕೆಯನ್ನು ಕಂಡು ಯತೀಶ್ ಸರ್, ಪ್ರಜ್ಞಾ, ನಾಳೆ ಹುಡುಕಿದರಾಯಿತು. ನೀನೀಗ ಊಟ ಮಾಡು ಎಂದರು. ಮನಸ್ಸು ಭಾರವಾಯಿತು. ಆ ವಾಚ್ ನನ್ನ ಕೈಯಲ್ಲಿದ್ದರೆ ಅಪ್ಪ ನನ್ನ ಜೊತೆಯಿದ್ದಂತೆ. ಅವರನ್ನೂ ಕಳೆದುಕೊಂಡೆ, ಅವರ ನೆನಪನ್ನೂ ಕಳೆದುಕೊಂಡೆ. ಕಣ್ಣಲ್ಲಿ ಇಣುಕಲು ಒತ್ತರಿಸುತ್ತಿದ್ದ ಕಂಬನಿಯನ್ನು ಪ್ರಯಾಸದಿಂದ ತಡೆಹಿಡಿದುಕೊಂಡು ಊಟ ಮಾಡಲು ಶುರುವಿಟ್ಟೆ. ರಾತ್ರಿ ಮೇಲ್ಮಹಡಿಯಲ್ಲಿದ್ದ ಕೋಣೆಯಲ್ಲಿ ನನಗೆ ಮಲಗಲು ವ್ಯವಸ್ಥೆ ಮಾಡಿಕೊಟ್ಟಿದ್ದರು. ಆರೋಹಿಗೆ ಕರೆ ಮಾಡಿ ವಿಷಯ ತಿಳಿಸಿದೆ. ಯತೀಶ್ ಸರ್ ಕೊಟ್ಟ ಕಾರಣವನ್ನೇ ಅವಳಿಗೂ ಕೊಡಬೇಕಾಯಿತು. ವಿಭೋದನ ಅಸಲಿಯತ್ತು ಅವಳಿಗೆ ತಿಳಿದಿಲ್ಲವಲ್ಲ? ಅವನನ್ನು ಒಮ್ಮೆಯಾದರೂ ಭೇಟಿ ಮಾಡುವ ಕನಸು ಕಾಣುತ್ತಿದ್ದಾಳೆ ಹುಚ್ಚು ಹುಡುಗಿ. ಯತೀಶ್ ಸರ್ ಹೇಳಿದ ಮಾತುಗಳು ಮನದಲ್ಲಿ ಮತ್ತೆ ಮರುಕಳಿಸಿದವು. ಅವನದ್ದು ನೋವುಂಡ ಮನಸ್ಸಾಗಿದ್ದರೆ ಮತ್ತೊಬ್ಬರಿಗೆ ನೋವು ಕೊಡಲು ಸಾವಿರ ಬಾರಿ ಯೋಚಿಸಬೇಕಲ್ಲವೇ ಅವನು? ಅವನನ್ನು ಹತ್ತಿರದಿಂದ ಕಂಡವರೆಲ್ಲ ಹೇಳುತ್ತಿರುವುದೊಂದೇ ಮಾತು, ಅವನು ಮನಸ್ಸಿನಿಂದ ಕೆಟ್ಟವನಲ್ಲ. ಆದರದು ನನ್ನ ಅರಿವಿಗೆ ಏಕೆ ಬರುತ್ತಿಲ್ಲ? ನನ್ನ ಯೋಚನೆಗೆ ತಕ್ಕಂತೆ ಅವನ ವ್ಯಕ್ತಿತ್ವವನ್ನು ಕಲ್ಪಿಸಿಕೊಂಡಿರುವೆನೇ? ಹಾಗಿದ್ದಲ್ಲಿ ಯಜ್ಞಾಳ ಡೈರಿಯಲ್ಲಿದ್ದುದು ಸುಳ್ಳೇ? ಇಲ್ಲ, ಅದು ಸುಳ್ಳಾಗಲು ಸಾಧ್ಯವೇ ಇಲ್ಲ. ಯಾರೇನೇ ಹೇಳಿದರೂ ನಾನು ನನ್ನ ಮನಸ್ಸಿನ ಮಾತನ್ನಷ್ಟೇ ಕೇಳುವುದು. ಮನಸ್ಸಿನಲ್ಲಿ ಸಾಸಿವೆಯಷ್ಟಾದರೂ ಒಳ್ಳೆಯತನವಿದ್ದಿದ್ದರೆ ನನ್ನೊಂದಿಗೆ ಮೃಗದಂತೆ ವರ್ತಿಸುತ್ತಿರಲಿಲ್ಲ. ಅವನ ಮೇಲೆ ಎಷ್ಟೇ ಸಿಟ್ಟಿದ್ದರೂ ಅವನು ಪ್ರೀತಿಯಲ್ಲಿ ಮೋಸ ಹೋಗಿದ್ದನ್ನು ನೆನೆದು ಮರುಕ ಉಂಟಾಯಿತು. ನಾನೂ ಅದೇ ನೋವನ್ನು ಅನುಭವಿಸಿದವಳು. ಆದರೆ ನನ್ನ ರಾಮ್ ಮೋಸಗಾರನಲ್ಲ. ಕಾರಣವೇ ಹೇಳದೆ ನನ್ನಿಂದ ದೂರವಾದನಲ್ಲ. ಜೀವನವಿಡೀ ನನ್ನ ಪ್ರೀತಿಯಲ್ಲಿ ಏನು ಕೊರತೆಯಿತ್ತು? ಅವನು ನನ್ನನ್ನೇಕೆ ಬಿಟ್ಟು ಹೋದ? ನನ್ನಲ್ಲೇನು ಸಮಸ್ಯೆಯಿತ್ತು ಎಂದು ಯೋಚಿಸುತ್ತಾ ಜಿಜ್ಞಾಸೆಯಿಂದಲೇ ಕಳೆಯಲೇ? ಅನುಮತಿಯೇ ಇಲ್ಲದೆ ನನ್ನ ಬದುಕಲ್ಲಿ ಬಂದಿದ್ದೇಕೆ?
ಹೃದಯದಲ್ಲಿ ಒಲವಿನ ಚಿತ್ತಾರವನ್ನು ಮೂಡಿಸಿ ಸುಳಿವೇ ಕೊಡದೆ ಮರೆಯಾಗಿದ್ದೇಕೆ? ಕೇಳಲು ಸಾವಿರ ಪ್ರಶ್ನೆಗಳಿವೆ, ಉತ್ತರಿಸಲು ಅವನಿಲ್ಲ. ಅವಳನ್ನು ನೆನೆದು ತಲ್ಲಣಿಸುತ್ತಿದ್ದ ಮನಕ್ಕೆ ಸಮಾಧಾನ ತುಂಬುತ್ತಾ ಹಾಸಿಗೆ ಸವೆಸಿದ್ದೆ. ಆಫೀಸಿಗೆ ಹೋಗಿ ಅವಳನ್ನು ಕಾಣುವವರೆಗೂ ನನಗೆ ಸಮಾಧಾನವಿಲ್ಲ. ಅಂದಿನ ರಾತ್ರಿ ನನ್ನ ಪಾಲಿಗೆ ಎಂದಿಗಿಂತಲೂ ದೀರ್ಘವೆನಿಸಿಬಿಟ್ಟಿತ್ತು. ನನ್ನನ್ನು ಕಾಡಿಸಿ ಸತಾಯಿಸಿ ಸೂರ್ಯ ಮುಗಿಲೇರಿದ್ದ. ನಿತ್ಯಕರ್ಮವನ್ನು ಮುಗಿಸಿ ಆಫೀಸಿಗೆ ಹೊರಡಲು ತಯಾರಾಗಿ ನಿಂತುಬಿಟ್ಟೆ. ಕನ್ನಡಿಯ ಮುಂದೆ ನಿಂತು ಟೈ ಸರಿಮಾಡಿಕೊಳ್ಳುವಾಗ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಕುಳಿತಿದ್ದ ಅವಳ ವಾಚ್ ಕಣ್ಣಿಗೆ ಬಿತ್ತು. ಅದನ್ನೆತ್ತಿಕೊಂಡು ಮೃದುವಾಗಿ ಸವರಿದೆ. ಈ ವಾಚ್ ಅವಳಿಗೆ ಕೊಡಲೇ? ಎಲ್ಲಿ ಸಿಕ್ಕಿತೆಂದು ಕೇಳಿದರೆ ಮತ್ತೆ ನಿನ್ನನ್ನು ಹುಡುಕಿ ಹೋಗಿದ್ದೆ ಎಂದು ಹೇಳಲಾಗದಲ್ಲ. ಅವಳ ವಸ್ತು ನನಗ್ಯಾಕೆ? ಹೇಗೋ ತಲುಪಿಸಿದರಾಯಿತು. ಅದನ್ನು ತೆಗೆದು ಪ್ಯಾಂಟ್ ಕಿಸೆಯೊಳಗೆ ತುರುಕಿಕೊಂಡು ಕೆಳಗಿಳಿದು ಬಂದೆ. ರಂಗಜ್ಜ ಡ್ಯಾಡ್ ಹಾಗೂ ಮಿಸೆಸ್ ವೈದೇಹಿ ನನ್ನನ್ನೇ ವಿಚಿತ್ರವಾಗಿ ನೋಡಿದರು. ಅವರ ನೋಟದ ಒಳಾರ್ಥವನ್ನು ಅರಿಯದಾದೆ. ಡ್ಯಾಡ್, ಯಾಕ್ ನನ್ನನ್ನ ಹಾಗ್ ನೋಡ್ತಾ ಇದ್ದೀರಾ? ನೇರವಾಗಿ ಕೇಳಿದೆ. ಅವರು ಹುಬ್ಬು ಬೆಸೆದು, ವಿಭೋದ್, ಇಷ್ಟು ಬೇಗ ರೆಡಿಯಾಗಿ ಎಲ್ಲಿಗೆ ಹೊರಟಿದ್ದೀಯಾ? ಎಂದರು. ಅವರ ಪ್ರಶ್ನೆ ನನಗೆ ಅಯೋಮಯವಾಗಿ ಕಂಡಿತ್ತು. ಎಲ್ಲಿಗೆ ಅಂದ್ರೆ ಏನು ಡ್ಯಾಡ್? ಆಫೀಸ್ಗೆ ಎಂದೆ. ಮೂವರೂ ಮುಖ ಮುಖ ನೋಡಿಕೊಂಡರು. ನನಗೆ ಅವರ ವರ್ತನೆ ಪಿಚ್ಚೆನಿಸಿತು. ವಿಭೂ, ನೀನು ಹುಷಾರಾಗಿದ್ದೀಯ ತಾನೆ? ಇತ್ತೀಚೆಗೆ ಯಾಕೋ ಎಲ್ಲವನ್ನೂ ಮರೆತಂತಿದೆ. ನಿನ್ನದೇ ಲೋಕದಲ್ಲಿ ಕಳೆದು ಹೋಗುವುದನ್ನು ಯಾವತ್ತಿನಿಂದ ಶುರು ಮಾಡಿಕೊಂಡಿದ್ದೀಯಾ? ಎಂದರು. ಡ್ಯಾಡ್, ಏನು ಹೇಳುತ್ತಿರುವುದು ನೀವು? ನನಗೇನೂ ಅರ್ಥವಾಗುತ್ತಿಲ್ಲ. ಮತ್ತಿನ್ನೇನು, ಇವತ್ತು ಸಂಡೇ ಅಲ್ವಾ? ಯಾವ ಆಫೀಸಿಗೆ ಹೊರಟಿದ್ದೀಯಾ? ಮೂವರ ನೇರದೃಷ್ಟಿ ನನ್ನ ಮೇಲೆಯೇ ಇತ್ತು. ಡ್ಯಾಡ್ ಹೇಳಿದ ಕೆಲ ಕ್ಷಣಗಳ ಬಳಿಕ ನನಗೆ ನೆನಪಾಗಿತ್ತು. ಹೌದು, ಇವತ್ತು ಭಾನುವಾರ. ಆಫೀಸಿಗೆ ರಜೆ. ಛೆ, ವಾರವನ್ನು ಮರೆಯುವಷ್ಟು ಆವರಿಸಿಕೊಂಡಿರುವಳಾ ನನ್ನನ್ನು? ನಾನೇಕೆ ಅವಳ ಗುಂಗಿನಲ್ಲಿ ಇಷ್ಟು ಮುಳುಗಿ ಹೋದೆ? ಇವತ್ತು ಹಾಲಿಡೇ ಎಂಬುದನ್ನೂ ಮರೆತು ಆತುರದಲ್ಲೇ ತಯಾರಾಗಿ ಬಂದಿರುವೆನಲ್ಲ. ಈಗವಳು ಹುಷಾರಾಗಿರುವಳಾ ಎಂದು ತಿಳಿದುಕೊಳ್ಳುವುದಾದರೂ ಹೇಗೆ? ಮುಂದುವರಿಯುವುದು.